ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಈ ಪವಿತ್ರ ಕಥೆಯನ್ನು ಯಾರು ಭಕ್ತಿ ಶ್ರದ್ಧೆಗಳಿಂದ ಕೇಳುತ್ತಾರೋ ಅವರಿಗೆ ಆ ದುರ್ಗಾ ಮಾತೆಯ ದಿವ್ಯ ಆಶೀರ್ವಾದ ನೇರವಾಗಿ ದೊರೆಯುತ್ತದೆ. ಈ ಕಥೆಯನ್ನು ಸಂಪೂರ್ಣವಾಗಿ ಕೇಳಬೇಕು. ಹಾಗಾದರೆ ದಸರಾ ಒಳಗೆ ಯಾವ ಕಥೆಯನ್ನು ಕೇಳಿದರೆ ನಿಮ್ಮ ಮನೆಯಲ್ಲಿ ಶುಭವೇ ಉಂಟಾಗುತ್ತದೆಯೋ ಅದನ್ನು ಈಗ ತಿಳಿಯೋಣ. ದೇವಗಿರಿ ಎಂಬ ಗ್ರಾಮದಲ್ಲಿ ಸೀತಾ ಎಂಬ ಯುವತಿ ಇದ್ದರು. ಆಕೆಗೆ ದುರ್ಗಾ ಮಾತೆ ಎಂದರೆ ಪ್ರಾಣ. ಆದರೆ ಆಕೆಯ ಜೀವನ ಮುಳ್ಳಿನ ಹಾದಿಯಂತಿತ್ತು. ಆಕೆಯ ಅತ್ತೆ ಶಾರದಮ್ಮ ಬಹಳ ಜಗಳಗಂಟಿ ಮತ್ತು ಜಿಪುಣಿ. ಮಗ ರಾಮಯ್ಯ ಒಳ್ಳೆಯವನಾದರೂ ತಾಯಿಯ ಮಾತಿಗೆ ಎದುರು ಮಾತನಾಡುತ್ತಿರಲಿಲ್ಲ. ಶಾರದಮ್ಮನ ನಡವಳಿಕೆ ಸೀತೆಯೊಂದಿಗೆ ರಾಕ್ಷಸೀಯವಾಗಿತ್ತು. ಸೀತಾ ಮಾಡುವ ಪ್ರತಿ ಕೆಲಸದಲ್ಲೂ ತಪ್ಪು ಹುಡುಕಿ ಬೈಯುತ್ತಿದ್ದರು. ಕೆಲವು ಬಾರಿ ಆಕೆ ಉಪವಾಸ ಕೂಡ ಇರಬೇಕಾಗುತ್ತಿತ್ತು. ಆದರೂ ಸೀತಾ ತನ್ನ ಕಷ್ಟಗಳನ್ನೆಲ್ಲ ಅಮ್ಮನವರೊಂದಿಗೆ ಹೇಳಿಕೊಂಡು ಆ ತಾಯಿಯ ದಯೆಯಿಂದ ಒಂದು ದಿನ ಎಲ್ಲವೂ ಬದಲಾಗುತ್ತದೆ ಎಂಬ ಆಸೆಯಿಂದ ಬದುಕುತ್ತಿದ್ದರು. ಆ ವರ್ಷ Vijayadashami ಹಬ್ಬ ಹತ್ತಿರ ಬಂತು. ಊರೆಲ್ಲ ಹಬ್ಬದ ಸಡಗರದಿಂದ ತುಂಬಿತ್ತು. ಆದರೆ ಸೀತೆಯ ಮನೆಯಲ್ಲಿ ನರಕವೇ ಇತ್ತು. ಹಬ್ಬದ ಕೆಲಸಗಳ ನೆಪದಲ್ಲಿ ಶಾರದಮ್ಮ ಆಕೆಯನ್ನು ಇನ್ನಷ್ಟು ಹಿಂಸಿಸಲು ಶುರು ಮಾಡಿದರು. ಒಂದು ದಿನ ಬೆಳಿಗ್ಗೆ ಸೀತಾ ಕಣ್ಣೀರಿನೊಂದಿಗೆ ಮನೆಯ ಹಿಂಭಾಗದಲ್ಲಿರುವ ತುಳಸಿ ಕಟ್ಟೆಯ ಬಳಿ ನಿಂತು, ಅಮ್ಮ ದುರ್ಗೆ, ನನ್ನ ಕಷ್ಟಗಳನ್ನು ನೋಡಲಾಗುತ್ತಿಲ್ಲವೇ? ಈ ನರಕದಿಂದ ನನ್ನನ್ನು ಪಾರು ಮಾಡು. ನಿನಗೆ ಸೇವೆ ಮಾಡುವ ಭಾಗ್ಯ ಕೂಡ ನನಗಿಲ್ಲವೇ ಎಂದು ಮನಸ್ಸಿನಲ್ಲಿ ಪ್ರಾರ್ಥಿಸಿದರು. ಆಕೆಯ ಪ್ರಾರ್ಥನೆ ಆ ಜಗನ್ಮಾತೆಗೆ ತಲುಪಿತು. ಮರುದಿನವೇ ಒಬ್ಬ ಮಧ್ಯವಯಸ್ಕ ಮಹಿಳೆ ಅವರ ಮನೆಯ ಬಾಗಿಲು ತಟ್ಟಿದರು. ಆಕೆಯ ಮುಖದಲ್ಲಿ ವರ್ಣಿಸಲಾಗದ ತೇಜಸ್ಸು, ಕಣ್ಣುಗಳಲ್ಲಿ ಕರುಣೆ ಇತ್ತು. ಅಮ್ಮ, ನನ್ನ ಹೆಸರು ಭವಾನಿ. ಕೆಲಸಕ್ಕಾಗಿ ಬಂದಿದ್ದೇನೆ. ಯಾವ ಕೆಲಸ ಹೇಳಿದರೂ ಮಾಡುತ್ತೇನೆ. ಹೊಟ್ಟೆಗೆ ಇಷ್ಟು ಅನ್ನ ಕೊಟ್ಟರೆ ಸಾಕು ಎಂದು ಕೇಳಿದರು. ಶಾರದಮ್ಮನಿಗೆ ಉಚಿತವಾಗಿ ಕೆಲಸದವರು ಸಿಕ್ಕಿದ್ದಾರೆ ಎಂದು ಆಸೆ ಹುಟ್ಟಿತು. ಸರಿ ಇರು, ಆದರೆ ಕೆಲಸ ಸರಿಯಾಗಿ ಮಾಡದಿದ್ದರೆ ಕಳಿಸುತ್ತೇನೆ ಎಂದು ಎಚ್ಚರಿಸಿ ಮನೆಯೊಳಗೆ ಕರೆದುಕೊಂಡರು. ಭವಾನಿ ಬಂದ ದಿನದಿಂದ ಆ ಮನೆಯಲ್ಲಿ ಎಲ್ಲವೂ ಅದ್ಭುತಗಳೇ ನಡೆದವು.
ಅವರು ಮನೆಯನ್ನು ಗುಡಿಸಿದರೆ ಮುತ್ತಿನ ರಂಗೋಲಿಯಂತೆ ಹೊಳೆಯುತ್ತಿತ್ತು. ಅವರು ಅಡುಗೆ ಮಾಡಿದರೆ ಅಮೃತದಂತಿತ್ತು. ಸೀತೆಗೆ ತಿಳಿಯದಂತೆಯೇ ಆಕೆಯ ಕೆಲಸಗಳೆಲ್ಲ ಹಗುರವಾದವು. ಭವಾನಿ ಸೀತೆಯೊಂದಿಗೆ ಪ್ರೀತಿಯಿಂದ ಮಾತನಾಡುತ್ತಾ, ಮಗಳೇ, ದುಃಖ ಪಡಬೇಡ. ಕತ್ತಲಿನ ನಂತರ ಬೆಳಕು ಬರಲೇಬೇಕು. Vijayadashami ಎಂದರೆ ಕೆಟ್ಟದರ ಮೇಲೆ ಒಳ್ಳೆಯದು ಸಾಧಿಸುವ ವಿಜಯ. ನಿನ್ನ ಜೀವನದಲ್ಲೂ ವಿಜಯ ಖಂಡಿತ ಎಂದು ಧೈರ್ಯ ಹೇಳುತ್ತಿದ್ದರು. ಅವರ ಮಾತುಗಳು ಸೀತೆಗೆ ಅಮ್ಮನವರ ಅಭಯದಂತೆ ಕೇಳಿಸುತ್ತಿದ್ದವು. ಇದೇ ಸಮಯದಲ್ಲಿ ದೇವಗಿರಿ ಗ್ರಾಮದಲ್ಲಿ ಒಂದು ವಿಚಿತ್ರ ಆರಂಭವಾಯಿತು. ಹಿಂದೆಂದೂ ಕಂಡಿರದಷ್ಟು ದೊಡ್ಡ ಕಾಗೆ ಒಂದು ಊರಿನಲ್ಲಿ ಓಡಾಡಲು ಶುರು ಮಾಡಿತು. ಅದು ಸಾಮಾನ್ಯ ಕಾಗೆಯಾಗಿರಲಿಲ್ಲ. ಅದರ ರೆಕ್ಕೆಗಳನ್ನು ಬಿಚ್ಚಿದರೆ ಒಂದು ಚಿಕ್ಕ ಕೊಡೆಯಷ್ಟಿರುತ್ತಿತ್ತು. ಅದರ ಕಣ್ಣುಗಳು ಬೆಂಕಿಯ ಕೆಂಡಗಳಂತೆ ಹೊಳೆಯುತ್ತಿದ್ದವು. ಅದು ಯಾವ ಮನೆಯ ಮೇಲೆ ಬಿದ್ದರೂ ಆ ಮನೆಯಲ್ಲಿ ಯಾವುದೋ ಒಂದು ಕೆಟ್ಟದ್ದು ನಡೆಯುತ್ತದೆ ಎಂದು ಜನರು ಭಯಪಡಲು ಶುರು ಮಾಡಿದರು. ಮುಖ್ಯವಾಗಿ ಆ ಕಾಗೆ ಪ್ರತಿದಿನ ಶಾರದಮ್ಮನ ಮನೆಯ ಸುತ್ತಲೂ ಮೇಲ್ಛಾವಣಿಯ ಮೇಲೆ ಪ್ರದಕ್ಷಿಣೆ ಮಾಡುತ್ತಾ ಕರ್ಕಶವಾಗಿ ಕೂಗುತ್ತಿತ್ತು. ಆ ಕೂಗುಗಳನ್ನು ಕೇಳಿದರೆ ಶಾರದಮ್ಮನಿಗೆ ಎದೆಗೆ ಕಲ್ಲು ಬಿದ್ದಂತಾಗುತ್ತಿತ್ತು. ಆದರೆ ಆಕೆಯ ಅಹಂಕಾರ ಆ ಕಾಗೆ ನನ್ನನ್ನೇನೂ ಮಾಡುವುದಿಲ್ಲ ಎಂದು ಧೈರ್ಯ ಹೇಳುತ್ತಿತ್ತು. ಹೀಗಿರುವಾಗ Vijayadashami ದಿನ ಬಂದೇ ಬಿಟ್ಟಿತು. ಊರೆಲ್ಲ ದುರ್ಗಾಮಾತೆಯ ಪೂಜೆ ಮತ್ತು ಸಂಭ್ರಮದಿಂದ ತುಂಬಿತ್ತು. ಶಾರದಮ್ಮ ಸೀತೆಯನ್ನು ಮನೆಯಲ್ಲಿ ಬಂಧಿಸಿ, ನೀನು ಅಪಶಕುನ, ಹೊರಗೆ ಬರಬೇಡ ಎಂದು ಆಜ್ಞಾಪಿಸಿ ಮಗನೊಂದಿಗೆ ದೇವಸ್ಥಾನಕ್ಕೆ ಹೋದರು. ಮನೆಯಲ್ಲಿ ಒಬ್ಬರೇ ಉಳಿದ ಸೀತಾ ಭವಾನಿ ನೀಡಿದ ಧೈರ್ಯದಿಂದ ತನ್ನ ಬಳಿ ಇದ್ದ ಅರಿಶಿನದಿಂದ ಅಮ್ಮನವರ ರೂಪವನ್ನು ಗೀಚಿ ಒಂದು ಚಿಕ್ಕ ದೀಪವನ್ನು ಹಚ್ಚಿ ಪೂಜಿಸಲು ಶುರು ಮಾಡಿದರು. ಆಕೆಯ ಕಣ್ಣುಗಳಿಂದ ಧಾರೆಯಾಗಿ ಕಣ್ಣೀರು ಹರಿಯುತ್ತಿತ್ತು. ಅಮ್ಮ, ಇಂದು ನೀನೇ ನನಗೆ ದಾರಿ ಎಂದು ಬೇಡಿಕೊಂಡರು. ಸರಿಯಾಗಿ ಅದೇ ಸಮಯಕ್ಕೆ ಆಕಾಶವು ಮೋಡದಿಂದ ಆವೃತವಾಗಿ ಗುಡುಗು ಮಿಂಚುಗಳೊಂದಿಗೆ ಭೀಕರವಾಯಿತು. ಆ ದೊಡ್ಡ ಕಾಗೆ ಶಾರದಮ್ಮನ ಮನೆಯ ಮೇಲ್ಛಾವಣಿಯ ಮೇಲೆ ಬಂದು ಜೋರಾಗಿ ಕೂಗಿತು. ಆ ಕೂಗು ಸಿಡಿಲು ಬಿದ್ದಂತೆ ಕೇಳಿಸಿತು.
ದೇವಾಲಯದಿಂದ ಮನೆಗೆ ಮರಳುತ್ತಿದ್ದ ಶಾರದಮ್ಮ ಹೊಸ್ತಿಲಿಗೆ ಬಂದಾಗ ಇಬ್ಬರು ಕಪ್ಪಾದ ಭಯಾನಕ ಆಕಾರಗಳು ಆಕೆಯ ದಾರಿಗೆ ಅಡ್ಡವಾಗಿ ನಿಂತವು. ಅವರ ಕೈಗಳಲ್ಲಿ ಯಮಪಾಶಗಳು ಹೊಳೆಯುತ್ತಿದ್ದವು. ಅವರು ಯಮದೂತರು. ಅವರಲ್ಲಿ ಒಬ್ಬ ಯಮದೂತ, "ಓ ಪಾಪಿ ಶಾರದೆ, ನಿನ್ನ ಪಾಪಗಳ ಪಟ್ಟಿ ತುಂಬಿದೆ. ಅಮಾಯಕಳಾದ ನಿನ್ನ ಸೊಸೆಯನ್ನು ಹಿಂಸಿಸಿ ಸುಳ್ಳು ಮತ್ತು ಅಹಂಕಾರದಿಂದ ಬದುಕಿದೆ. ನಿನ್ನ ಆಯಸ್ಸು ಇಂದಿಗೆ ಮುಗಿಯಿತು. ನಮ್ಮೊಂದಿಗೆ ಯಮಲೋಕಕ್ಕೆ ಬಾ" ಎಂದು ಗರ್ಜಿಸಿದರು. ಆ ಯಮದೂತನ ಮಾತು ಕೇಳಿ ಶಾರದಮ್ಮನಿಗೆ ಪ್ರಾಣವೇ ಹೋದಂತಾಯಿತು. ಆಕೆ ಭಯದಿಂದ ನಡುಗುತ್ತಾ, "ನಾನು ಯಾವ ಪಾಪವನ್ನೂ ಮಾಡಿಲ್ಲ, ನನ್ನನ್ನು ಬಿಟ್ಟುಬಿಡಿ" ಎಂದು ಕಾಲಿಗೆ ಬೀಳಲು ಹೋದರು. "ನಿನ್ನ ಪಾಪಗಳಿಗೆ ಸಾಕ್ಷಿ ಇದು" ಎಂದು ಎರಡನೇ ಯಮದೂತ ಗಾಳಿಯಲ್ಲಿ ನೋಡಿದಾಗ ಶಾರದಮ್ಮ ಮಾಡಿದ ಪಾಪಗಳೆಲ್ಲ ಒಂದು ಚಿತ್ರದಂತೆ ಆಕೆಯ ಕಣ್ಣ ಮುಂದೆ ಬಂದವು. ಯಮದೂತರು ಆಕೆಯನ್ನು ಪಾಶಗಳಿಂದ ಬಂಧಿಸಲು ಮುಂದಾದರು. ಒಳಗೆ ಪೂಜಿಸುತ್ತಿದ್ದ ಸೀತೆಗೆ ಈ ಕೂಗುಗಳು ಕೇಳಿಸಿ ಭಯದಿಂದ ಹೊರಗೆ ಬಂದರು. ಆ ಭಯಂಕರ ದೃಶ್ಯವನ್ನು ನೋಡಿ ದಿಗ್ಭ್ರಮೆಗೊಂಡರು. ತನ್ನ ಅತ್ತೆ ಎಷ್ಟು ಕೆಟ್ಟವರಾದರೂ ಆಕೆಗೆ ಆ ಗತಿ ಬರುವುದು ನೋಡಲಾರದೆ ಹೋದರು. ಆಗ ಅಲ್ಲಿ ಒಂದು ಅದ್ಭುತ ನಡೆಯಿತು. ಸೀತೆಯ ಪಕ್ಕದಲ್ಲಿದ್ದ ಭವಾನಿಯ ರೂಪವು ನಿಧಾನವಾಗಿ ಬದಲಾಗಲು ಶುರುವಾಯಿತು. ಆಕೆಯ ಸಾಮಾನ್ಯ ಸೀರೆ ರೇಷ್ಮೆ ಸೀರೆಯಾಗಿ ಮಾರ್ಪಾಟಾಯಿತು. ಆಕೆಯ ಕೈಗಳಲ್ಲಿ ಖಡ್ಗ, ತ್ರಿಶೂಲ, ಚಕ್ರದಂತಹ ದಿವ್ಯ ಆಯುಧಗಳು ಪ್ರತ್ಯಕ್ಷವಾದವು. ಆಕೆಯ ಮುಖವು ಕೋಟಿ ಸೂರ್ಯರ ಕಾಂತಿಯಿಂದ ಬೆಳಗುತ್ತಾ ಸಿಂಹವಾಹಿನಿಯಾದ ಸಾಕ್ಷಾತ್ ಶ್ರೀ ದುರ್ಗಾದೇವಿಯಾಗಿ ಉಗ್ರ ರೂಪದಲ್ಲಿ ದರ್ಶನ ನೀಡಿದರು. ಆ ಜಗನ್ಮಾತೆಯ ತೇಜಸ್ಸನ್ನು ನೋಡಲಾರದೆ ಯಮದೂತರು ಕಣ್ಣು ಮುಚ್ಚಿ ಆಕೆಯ ಪಾದಗಳ ಮೇಲೆ ಬಿದ್ದರು. "ತಾಯಿ ಜಗಜ್ಜನನಿ, ನಮ್ಮನ್ನು ಕ್ಷಮಿಸು. ನಾವು ನಮ್ಮ ಪ್ರಭುವಿನ ಆಜ್ಞೆಯನ್ನು ಪಾಲಿಸುತ್ತಿದ್ದೇವೆ" ಎಂದು ವಿನಂತಿಸಿಕೊಂಡರು. ಅಮ್ಮನವರು ಗಂಭೀರ ಸ್ವರದಲ್ಲಿ, "ಯಮಭಟರೇ, ಇವರು ಮಾಡಿದ ಪಾಪಗಳಿಗೆ ಶಿಕ್ಷೆ ತಪ್ಪಿದ್ದಲ್ಲ. ಕರ್ಮಫಲವನ್ನು ಯಾರೂ ತಪ್ಪಿಸಿಕೊಳ್ಳಲಾರರು. ಆದರೆ ಈಕೆ ನನ್ನ ಭಕ್ತೆಯಾದ ಸೀತೆಯ ಅತ್ತೆ. ನನ್ನ ಭಕ್ತೆಯ ಕಣ್ಣ ಮುಂದೆ ಈ ಭಯೋತ್ಪಾತವನ್ನು ನಾನು ಸಹಿಸುವುದಿಲ್ಲ. ನಿಮ್ಮ ಕರ್ತವ್ಯವನ್ನು ನಿರ್ವಹಿಸಿ. ಆದರೆ ನನ್ನ ಮಗಳು ಸೀತೆಗೆ ಯಾವುದೇ ಭಯವಾಗದಂತೆ ಶಾಂತವಾಗಿ ಈಕೆಯ ಆತ್ಮವನ್ನು ಕರೆದುಕೊಂಡು ಹೋಗಿ. ಆ ಕಾಗೆಯ ರೂಪದಲ್ಲಿ ಬಂದಿದ್ದು ನಿಮ್ಮ ದೂತ ಎಂದು ನನಗೆ ಗೊತ್ತು. ಇನ್ನು ಹೊರಡಿ ಎಂದು ಆಜ್ಞಾಪಿಸಿದರು.
ಯಮದೂತರು ಅಮ್ಮನವರಿಗೆ ನಮಸ್ಕರಿಸಿ ಶಾರದಮ್ಮನ ಆತ್ಮವನ್ನು ತೆಗೆದುಕೊಂಡು ಮಾಯವಾದರು. ಆ ದೊಡ್ಡ ಕಾಗೆ ಕೂಡ ಅವರೊಂದಿಗೆ ಆಕಾಶದಲ್ಲಿ ಸೇರಿಹೋಯಿತು. ವಾತಾವರಣ ಪ್ರಶಾಂತವಾಯಿತು. ಅಮ್ಮನವರು ತಮ್ಮ ಉಗ್ರ ರೂಪವನ್ನು ತೊರೆದು ಸೌಮ್ಯವಾದ ತಾಯಿಯಾಗಿ ಸೀತೆಯ ಮುಂದೆ ನಿಂತರು. ಸೀತಾ ಆನಂದ, ಆಶ್ಚರ್ಯ ಮತ್ತು ಭಕ್ತಿಯಿಂದ ಅಮ್ಮನವರ ಪಾದಗಳ ಮೇಲೆ ಬಿದ್ದರು. ಅಮ್ಮನವರು ಆಕೆಯನ್ನು ಎತ್ತಿ, ಮಗಳೇ ಸೀತಾ, ನಿನ್ನ ಕಷ್ಟಗಳು ಪರಿಹಾರವಾದವು. ವಿಜಯದಶಮಿಯಂದು ನಿನ್ನ ಜೀವನದ ದುಷ್ಟಶಕ್ತಿಯನ್ನು ಅಂತ್ಯಗೊಳಿಸಿ ನಿನಗೆ ವಿಜಯವನ್ನು ಕರುಣಿಸಿದ್ದೇನೆ. ನಿನ್ನ ಪತಿ ನಿನಗೆ ಜೊತೆಯಾಗಿರುತ್ತಾನೆ. ಧೈರ್ಯದಿಂದ ಧರ್ಮವಾಗಿ ಬಾಳು ಎಂದು ಆಶೀರ್ವದಿಸಿ ಮಾಯವಾದರು. ಆ ದಿನದಿಂದ ಸೀತೆಯ ಜೀವನ ಬದಲಾಯಿತು. ರಾಮಯ್ಯ ತಾಯಿಯಿಲ್ಲದ ಕೊರತೆಯನ್ನು ಹೆಂಡತಿಯ ಪ್ರೀತಿಯಿಂದ ತುಂಬಿದರು. ಗ್ರಾಮಸ್ಥರು ಸೀತೆಯನ್ನು ಅಮ್ಮನವರ ಕರುಣೆ ಪಡೆದ ದೇವತೆಯಂತೆ ಆರಾಧಿಸಿದರು. ಆಕೆ ಪ್ರತಿ ವಿಜಯದಶಮಿಯಂದು ತನ್ನ ಮನೆಗೆ ಕೆಲಸದವರಾಗಿ ಬಂದಿದ್ದ ಅಮ್ಮನವರನ್ನು ನೆನೆಸಿಕೊಂಡು ಬಡವರಿಗೆ ಸೇವೆ ಮಾಡುತ್ತಾ ತನ್ನ ಜೀವನವನ್ನು ಸಾರ್ಥಕಪಡಿಸಿಕೊಂಡರು. ಭಕ್ತಿಯಿಂದ ಕರೆದರೆ ಆ ಜಗನ್ಮಾತೆ ಯಾವ ರೂಪದಲ್ಲಾದರೂ ಬಂದು ತನ್ನ ಮಕ್ಕಳ ಕಣ್ಣೀರನ್ನು ಒರೆಸುತ್ತಾರೆ ಎಂಬುದಕ್ಕೆ ಸೀತೆಯ ಕಥೆಯೇ ಒಂದು ನಿದರ್ಶನವಾಗಿ ನಿಂತಿತ್ತು. ನಾವು ನಿಮಗೆ ಮತ್ತೊಂದು ಕಥೆಯನ್ನು ಹೇಳುತ್ತೇವೆ. ಸ್ವಸ್ಥಪುರಿ ಎಂಬ ಒಂದು ರಾಜ್ಯವಿತ್ತು. ಆ ರಾಜ್ಯಕ್ಕೆ ಆ ಹೆಸರು ಬರಲು ಒಂದು ಕಾರಣವಿತ್ತು. ಅಲ್ಲಿನ ಜನರು ಬಹಳ ಆರೋಗ್ಯವಾಗಿ ಚೈತನ್ಯವಂತರಾಗಿರುತ್ತಿದ್ದರು. ಆ ರಾಜ್ಯದ ರಾಜ ಆರೋಗ್ಯ ಸೇನ. ಅವರು ಜನರ ದೈಹಿಕ ಆರೋಗ್ಯದ ಬಗ್ಗೆ ಬಹಳ ಕಾಳಜಿ ವಹಿಸುತ್ತಿದ್ದರು. ಉತ್ತಮ ಆಸ್ಪತ್ರೆಗಳು, ಶ್ರೇಷ್ಠ ವೈದ್ಯರು, ಶುದ್ಧ ವಾತಾವರಣ ಯಾವುದಕ್ಕೂ ಕೊರತೆ ಇರಲಿಲ್ಲ. ಆದರೆ ಕಾಲಾನಂತರದಲ್ಲಿ ಸ್ವಸ್ಥಪುರಿ ಜನರಲ್ಲಿ ಒಂದು ವಿಚಿತ್ರ ಬದಲಾವಣೆ ಶುರುವಾಯಿತು. ಅವರಲ್ಲಿ ದೈಹಿಕ ರೋಗಗಳಿರಲಿಲ್ಲ, ಆದರೆ ಮಾನಸಿಕ ರೋಗಗಳು ಹೆಚ್ಚಿದ್ದವು. ಒಬ್ಬರ ಮೇಲೊಬ್ಬರಿಗೆ ಅಸೂಯೆ, ಪಕ್ಕದವರನ್ನು ನೋಡಿ ಸಹಿಸಲಾಗದಿರುವುದು, ಅನಗತ್ಯ ಸ್ಪರ್ಧೆ, ವಿಶ್ರಾಂತಿಯಿಲ್ಲದ ಓಟ ಇವೇ ಅವರ ಜೀವನವಾದವು. ರಾತ್ರಿ ನಿದ್ರೆ ಇಲ್ಲದಂತಾಯಿತು. ಹಗಲು ಮನಃಶಾಂತಿ ಇಲ್ಲವಾಯಿತು. ಅವರ ಮುಖಗಳಲ್ಲಿ ನಗು ಮಾಯವಾಗಿ ಒಂದು ತಿಳಿಯದ ನಿಷ್ಕ್ರಿಯತೆ ಆವರಿಸಿತು. ವೈದ್ಯರು ಇದನ್ನು ಸಾರವಿಲ್ಲದ ರೋಗ ಎಂದು ಕರೆದರು. ಅದಕ್ಕೆ ಅವರ ಬಳಿ ಔಷಧವಿರಲಿಲ್ಲ. ಸ್ವಸ್ಥಪುರಿ ಮೇಲ್ನೋಟಕ್ಕೆ ಆರೋಗ್ಯವಾಗಿ ಕಂಡರೂ ಒಳಗೊಳಗೆ ಕೊಳೆಯುತ್ತಿತ್ತು.
ಆರೋಗ್ಯ ಸೇನನು ಈ ಪರಿಸ್ಥಿತಿಯನ್ನು ನೋಡಿ ಕಂಗೆಟ್ಟರು. ಎಷ್ಟೋ ವೈದ್ಯರನ್ನು ಸಂಪರ್ಕಿಸಿದರು, ಆದರೆ ಫಲ ಶೂನ್ಯ. ತನ್ನ ಪ್ರಜೆಗಳು ಒಂದು ರೀತಿಯ ಜೀವಂತ ಶವಗಳಂತೆ ಆಗುವುದನ್ನು ನೋಡಿ ಅವರ ಹೃದಯ ತುಂಡಾಯಿತು. ಆ ಸಮಯದಲ್ಲಿ Vijayadashami ಹಬ್ಬ ಹತ್ತಿರ ಬಂತು. ರಾಜ ತನ್ನ ಪ್ರಜೆಗಳಲ್ಲಿ ಹೊಸ ಉತ್ಸಾಹ ತುಂಬಲು ಹಿಂದೆಂದೂ ಇಲ್ಲದಷ್ಟು ವೈಭವವಾಗಿ ದುರ್ಗಾಮಾತೆಯ ನವರಾತ್ರಿ ಉತ್ಸವಗಳನ್ನು ಆಚರಿಸಲು ನಿರ್ಧರಿಸಿದರು. ರಾಜ್ಯವೆಲ್ಲ ಅಲಂಕಾರಗಳಿಂದ ತುಂಬಿತ್ತು, ಆದರೆ ಜನರ ಮನಸ್ಸು ಮಾತ್ರ ಕತ್ತಲೆಯಾಗಿತ್ತು. ಅವರು ಯಾಂತ್ರಿಕವಾಗಿ ಉತ್ಸವಗಳಲ್ಲಿ ಭಾಗವಹಿಸುತ್ತಿದ್ದರು ಹೊರತು ಅವರಲ್ಲಿ ಯಾವುದೇ ಭಕ್ತಿ ಅಥವಾ ಆನಂದ ಕಾಣಿಸಲಿಲ್ಲ. Vijayadashamiಯ ಹಿಂದಿನ ದಿನ ಅಂದರೆ ಮಹಾನವಮಿಯಂದು ರಾಜ ನಿದ್ರೆಯಿಲ್ಲದ ರಾತ್ರಿ ಕಳೆದು ರಾಜಮಂದಿರದಲ್ಲಿನ ದುರ್ಗಾಮಾತೆಯ ಚಿತ್ರದ ಮುಂದೆ ನಿಂತು ಹೀಗೆ ಹೇಳಿದರು: ಅಮ್ಮ ಜಗಜ್ಜನನಿ, ನನ್ನ ಪ್ರಜೆಗಳನ್ನು ಈ ಮಾನಸಿಕ ರೋಗದಿಂದ ಕಾಪಾಡು ತಾಯಿ. ಅವರ ದೇಹಗಳು ಚೆನ್ನಾಗಿವೆ, ಆದರೆ ಅವರ ಆತ್ಮಗಳು ರೋಗಗ್ರಸ್ತವಾಗಿವೆ. ಇದಕ್ಕೆ ಪರಿಹಾರ ತೋರಿಸು ಎಂದು ಕಣ್ಣೀರಿನಿಂದ ಬೇಡಿಕೊಂಡರು. ಅವರ ಆರ್ತನಾದ ಆ ಜಗನ್ಮಾತೆಗೆ ತಲುಪಿತು. ಆ ರಾತ್ರಿ ರಾಜನಿಗೆ ಒಂದು ಅದ್ಭುತ ಸ್ವಪ್ನ ಬಂತು. ಆ ಕನಸಿನಲ್ಲಿ ಇಬ್ಬರು ತೇಜೋಮಯ ಯುವಕರು, ಒಬ್ಬರು ಸೂರ್ಯನಂತೆ ಬಂಗಾರದ ಬಣ್ಣದಲ್ಲಿ, ಮತ್ತೊಬ್ಬರು ಚಂದ್ರನಂತೆ ಬೆಳ್ಳಿಯ ಬಣ್ಣದಲ್ಲಿ ಹೊಳೆಯುತ್ತಾ ಕಾಣಿಸಿದರು. ಅವರು ದೇವತೆಗಳ ವೈದ್ಯರಾದ ಅಶ್ವಿನಿ ದೇವತೆಗಳು. ಅವರು ರಾಜನಿಗೆ ಹೀಗೆಂದರು: ರಾಜ, ನಿಮ್ಮ ಸಮಸ್ಯೆಗೆ ಕಾರಣ ದೇಹದಲ್ಲಿಲ್ಲ, ಸಮಾಜದಲ್ಲಿ ನೆಲೆಸಿರುವ ಅಸಮತೋಲನದಲ್ಲಿದೆ. ನೀವು ದೈಹಿಕ ಆರೋಗ್ಯಕ್ಕೆ ಕೊಟ್ಟ ಪ್ರಾಧಾನ್ಯತೆಯನ್ನು ಮಾನಸಿಕ ಮತ್ತು ಆಧ್ಯಾತ್ಮಿಕ ಆರೋಗ್ಯಕ್ಕೆ ಕೊಟ್ಟಿಲ್ಲ. ನಾಳೆ Vijayadashamiಯಂದು ಸೂರ್ಯೋದಯದ ಸಮಯದಲ್ಲಿ ನಿಮ್ಮ ರಾಜ್ಯದ ಗಡಿಯ ಹೊರಗಿರುವ ಪುರಾತನ ಆಲದ ಮರದ ಬಳಿಗೆ ಪ್ರಜೆಗಳನ್ನೆಲ್ಲ ಕರೆದುಕೊಂಡು ಬಾ. ಅಲ್ಲಿ ನಿಮಗೆ ಮತ್ತು ನಿಮ್ಮ ಪ್ರಜೆಗಳಿಗೆ ದಿವ್ಯೌಷಧ ದೊರೆಯುತ್ತದೆ ಎಂದು ಹೇಳಿ ಮಾಯವಾದರು. ರಾಜ ಎಚ್ಚರಗೊಂಡು ಎದ್ದರು. ಅದು ಕನಸಲ್ಲ, ಸಾಕ್ಷಾತ್ ದೇವತೆಗಳ ಸಂದೇಶ ಎಂದು ಅರಿತರು. ತಕ್ಷಣವೇ Vijayadashamiಯ ಬೆಳಿಗ್ಗೆ ಪ್ರಜೆಗಳೆಲ್ಲರೂ ರಾಜ್ಯದ ಗಡಿಯ ಹೊರಗಿರುವ ಆಲದ ಮರದ ಬಳಿಗೆ ಸೇರಬೇಕು ಎಂದು ಆಜ್ಞಾಪಿಸಿದರು. Vijayadashamiಯ ದಿನ ಸೂರ್ಯನ ಮೊದಲ ಕಿರಣಗಳು ಭೂಮಿಯನ್ನು ತಟ್ಟುತ್ತಿರುವಾಗ ರಾಜ ಮತ್ತು ಅವರ ಪ್ರಜೆಗಳು ಆ ಮಹಾ ಆಲದ ಮರದ ಕೆಳಗೆ ನಿರಾಶೆಯಿಂದ ಬಂದರು. ಆಗ ಒಂದು ಅದ್ಭುತ ನಡೆಯಿತು. ಆಕಾಶದಿಂದ ಎರಡು ದಿವ್ಯವಾದ ಕಾಂತಿಪುಂಜಗಳು ನೇರವಾಗಿ ಆ ಆಲದ ಮರದ ಮೇಲೆ ಇಳಿದು ಬಂದವು. ಆ ಕಾಂತಿಗಳಿಂದ ಅಶ್ವಿನಿ ದೇವತೆಗಳು ಪ್ರತ್ಯಕ್ಷರಾದರು. ಅವರನ್ನು ನೋಡಿದ ಕೂಡಲೇ ಜನರಲ್ಲಿ ಒಂದು ತಿಳಿಯದ ಶಕ್ತಿ ಸಂಚರಿಸಿದಂತಾಯಿತು. ಅದೇ ಸಮಯದಲ್ಲಿ ಅವರ ಮುಂದಿರುವ ಆಲದ ಮರದ ಕಾಂಡದಿಂದ ಒಂದು ಪ್ರಕಾಶಮಾನವಾದ ಕಾಂತಿ ಹೊರಹೊಮ್ಮಿ ಸಿಂಹವಾಹನದಲ್ಲಿ ದಿವ್ಯ ಆಯುಧಗಳನ್ನು ಧರಿಸಿ ಕರುಣಾಮಯಿಯಾದ ದುರ್ಗಾಮಾತೆ ಅವರಿಗೆ ದರ್ಶನ ನೀಡಿದರು. ಅವರು ಉಗ್ರ ರೂಪದಲ್ಲಿರಲಿಲ್ಲ. ಒಬ್ಬ ವೈದ್ಯ ನಗು ಮತ್ತು ಒಬ್ಬ ತಾಯಿಯ ಪ್ರೀತಿಯಿಂದ ಕಂಡರು. ಪ್ರಜೆಗಳೆಲ್ಲರೂ ಆ ದಿವ್ಯ ದರ್ಶನಕ್ಕೆ ಆಶ್ಚರ್ಯಗೊಂಡು ಭಕ್ತಿಯಿಂದ ನಮಸ್ಕರಿಸಿದರು. ಆಗ ದುರ್ಗಾಮಾತೆ ಮಧುರವಾದ ಗಂಭೀರವಾದ ಸ್ವರದಲ್ಲಿ ಹೀಗೆ ನುಡಿದರು. ಓ ಸ್ವಸ್ಥಪುರಿ ನಿವಾಸಿಗಳೇ, ನಿಮ್ಮ ರಾಜನ ಪ್ರಾರ್ಥನೆ ನನ್ನನ್ನು ಮೆಚ್ಚಿಸಿದೆ. ನಿಮ್ಮ ಸಮಸ್ಯೆಯನ್ನು ಗುಣಪಡಿಸಲು ಈ ದೇವವೈದ್ಯರನ್ನು ಕರೆದುಕೊಂಡು ಬಂದಿದ್ದೇನೆ. ದುರ್ಗಾಮಾತೆ ಅಶ್ವಿನಿ ದೇವತೆಗಳ ಕಡೆಗೆ ತೋರಿಸುತ್ತಾ, ಇವರು ಅಶ್ವಿನಿ ದೇವತೆಗಳು ಕೇವಲ ದೇಹಕ್ಕಲ್ಲ, ಸಮಾಜಕ್ಕೂ ವೈದ್ಯಕೀಯ ಮಾಡಲು ಸಮರ್ಥರು. ಇವರು ದ್ವಂದ್ವಕ್ಕೆ ಸಂಕೇತ. ಹಗಲು ರಾತ್ರಿ, ಸುಖ ದುಃಖ, ಶ್ರಮ ವಿಶ್ರಾಂತಿ. ಆರೋಗ್ಯ ಎಂದರೆ ಈ ದ್ವಂದ್ವಗಳ ನಡುವೆ ಸಮತೋಲನ ಸಾಧಿಸುವುದು. ನೀವು ಆ ಸಮತೋಲನವನ್ನು ಕಳೆದುಕೊಂಡಿದ್ದೀರಿ. ನೀವು ಯಾವಾಗಲೂ ಓಡುತ್ತಿದ್ದೀರಿ, ಆದರೆ ಎಲ್ಲಿಗೆ ತಲುಪಬೇಕೆಂದು ತಿಳಿಯುತ್ತಿಲ್ಲ. ನೀವು ಸಂಪಾದಿಸುತ್ತಿದ್ದೀರಿ, ಆದರೆ ಏನನ್ನು ಆನಂದಿಸಬೇಕು ಎಂಬುದನ್ನು ಮರೆತಿದ್ದೀರಿ. ನೀವು ಒಬ್ಬರೊಂದಿಗೆ ಒಬ್ಬರು ಸ್ಪರ್ಧಿಸುತ್ತಿದ್ದೀರಿ, ಆದರೆ ಒಬ್ಬರಿಗೊಬ್ಬರು ಜೊತೆಯಾಗಿ ಇರುವುದನ್ನು ಮರೆತಿದ್ದೀರಿ. ನಿಮ್ಮ ದೇಹಗಳು ಕೆಲಸ ಮಾಡುತ್ತಿವೆ, ಆದರೆ ಆತ್ಮಗಳು ದಣಿದಿವೆ. ಇದೇ ನಿಮ್ಮ ರೋಗ. Vijayadashami ಎಂದರೆ ಮಹಿಷಾಸುರ ಎಂಬ ರಾಕ್ಷಸನನ್ನು ಸಂಹರಿಸುವುದಷ್ಟೇ ಅಲ್ಲ, ನಿಮ್ಮಲ್ಲಿರುವ ಅಸೂಯೆ, ಸ್ಪರ್ಧಾ ಮನೋಭಾವ, ಸ್ವಾರ್ಥ, ಅಶಾಂತಿ ಎಂಬ ಆಂತರಿಕ ರಾಕ್ಷಸರನ್ನು ಗೆಲ್ಲುವುದು. ಇಂದು ನಿಮಗೆ ದೊರೆಯುವ ದಿವ್ಯೌಷಧ ನನ್ನ ಆಶೀರ್ವಾದವೇ. ಅದು ಔಷಧವಲ್ಲ, ಒಂದು ಸಂದೇಶ.
ಆಗ ಅಮ್ಮನವರು ತಮ್ಮ ಅಭಯಹಸ್ತದಿಂದ ಹೊರಹೊಮ್ಮಿದ ಕಿರಣಗಳನ್ನು ಜನರ ಮೇಲೆ ಪ್ರಸರಿಸಿದರು. ಅಶ್ವಿನಿ ದೇವತೆಗಳು ತಮ್ಮ ಕೈಯಲ್ಲಿದ್ದ ದಿವ್ಯ ಕಲಶಗಳಿಂದ ಒಂದು ಸುಗಂಧಭರಿತ ಶಕ್ತಿಯನ್ನು ಗಾಳಿಗೆ ಬಿಟ್ಟರು. ಆ ಶಕ್ತಿಯನ್ನು ಉಸಿರಾಡಿದ ಜನರೆಲ್ಲರಲ್ಲಿ ಒಂದು ಅದ್ಭುತ ಬದಲಾವಣೆ ಉಂಟಾಯಿತು. ಅವರ ಮನಸ್ಸಿನ ಭಾರ ದೂರವಾಯಿತು. ಅವರ ಆತ್ಮಗಳ ದಣಿವು ನೀಗಿತು. ಅವರ ಮುಖಗಳ ಮೇಲೆ ವರ್ಷಗಳ ನಂತರ ನಿಜವಾದ ನಗು ಅರಳಿತು. ಅಮ್ಮನವರು ಕೊನೆಯದಾಗಿ ಹೀಗೆ ನುಡಿದರು: ಈ ಚೈತನ್ಯವನ್ನು ಕಾಪಾಡಿಕೊಳ್ಳಿ, ಒಬ್ಬರಿಗೊಬ್ಬರು ಸಹಾಯ ಮಾಡಿಕೊಳ್ಳಿ, ಪ್ರಕೃತಿಯೊಂದಿಗೆ ಸಹಬಾಳ್ವೆ ಮಾಡಿ, ಶ್ರಮದ ಜೊತೆಗೆ ವಿಶ್ರಾಂತಿಗೆ, ಸಂಪಾದನೆಯ ಜೊತೆಗೆ ಸೇವೆಗೆ, ಸ್ಪರ್ಧೆಯ ಜೊತೆಗೆ ಪ್ರೀತಿಗೆ ಸಮಾನ ಪ್ರಾಧಾನ್ಯತೆ ನೀಡಿ. ನಿಮ್ಮ ಆರೋಗ್ಯ ನಿಮ್ಮ ಸಮತೋಲಿತ ಜೀವನ ವಿಧಾನದಲ್ಲಿದೆ. ಇದೇ ನಿಮಗೆ ನನ್ನ Vijayadashamiಯ ಸಂದೇಶ ಎಂದು ಹೇಳಿ ಆ ಮೂವರು ದೇವತೆಗಳು ಮಾಯವಾದರು. ಆ ದಿನದಿಂದ ಸ್ವಸ್ಥಪುರಿ ನಿಜವಾದ ಸ್ವಸ್ಥಪುರಿಯಾಯಿತು. ಜನರು ತಮ್ಮ ಜೀವನ ಶೈಲಿಯನ್ನು ಬದಲಾಯಿಸಿಕೊಂಡರು. ಯೋಗ, ಧ್ಯಾನ, ಸಾಮೂಹಿಕ ಪ್ರಾರ್ಥನೆಗಳು, ಸೇವಾ ಕಾರ್ಯಕ್ರಮಗಳು ಅವರ ಜೀವನದ ಭಾಗವಾದವು. ಆ ರೋಗ ಸಂಪೂರ್ಣವಾಗಿ ಮಾಯವಾಯಿತು. ಅವರು ದೈಹಿಕವಾಗಿ ಅಲ್ಲದೆ ಮಾನಸಿಕವಾಗಿಯೂ ಆಧ್ಯಾತ್ಮಿಕವಾಗಿಯೂ ಆರೋಗ್ಯವಂತರಾದರು. ಪ್ರತಿ Vijayadashamiಯಂದು ಅವರು ಕೇವಲ ಆಯುಧ ಪೂಜೆಗಳನ್ನಲ್ಲದೆ ತಮ್ಮ ಮನಸ್ಸುಗಳನ್ನು ಶುದ್ಧಗೊಳಿಸಿ ಸಮತೋಲಿತ ಜೀವನಕ್ಕೆ ಪುನಃ ಸಮರ್ಪಣೆಗೊಳ್ಳುವ ಒಂದು ಪವಿತ್ರ ದಿನವಾಗಿ ಆಚರಿಸಲು ಶುರು ಮಾಡಿದರು. ಅಮ್ಮನವರ ಕರುಣೆ ಮತ್ತು ಅಶ್ವಿನಿ ದೇವತೆಗಳ ಸಂದೇಶ ಅವರನ್ನು ಯಾವಾಗಲೂ ಕಾಪಾಡುತ್ತಲೇ ಇತ್ತು. ಈ ಪವಿತ್ರ ಕಥೆಯನ್ನು ಯಾರು ಸಂಪೂರ್ಣವಾಗಿ ಭಕ್ತಿ ಶ್ರದ್ಧೆಗಳಿಂದ ಕೇಳಿದ್ದಾರೋ ಅವರಿಗೆ ಆ ದುರ್ಗಾಮಾತೆಯ ಅನುಗ್ರಹವಾಗಿ ಇನ್ನು ನಿಮ್ಮ ಮನೆಯಲ್ಲಿ ಶುಭವೇ ಉಂಟಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.